ಮುಂದೆ ಪತ್ರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರು ಸಹಿ ಮಾಡಿದ್ದಾರೆ. ಅದು ಏನು ಅಂತಂದ್ರೆ, ಇವತ್ತು ಮಹಿಳೆಗೆ ಸ್ವಾವಲಂಬನೆಯಾಗಿ ಬದುಕಲಿಕ್ಕೆ ನಮ್ಮ ಸರ್ಕಾರ ಏನು ಎರಡ್ ಸಾವಿರ ಕೊಡ್ತಾ ಇದೆ, ಇವತ್ತು ಕೇಂದ್ರ ಸರ್ಕಾರದ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಏನನ್ನ ಕಾಂಗ್ರೆಸ್ ಸರ್ಕಾರ ಒಕ್ಕೂಟ ಸರ್ಕಾರ ರಚನೆ ಆದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮಹಿಳೆಯರನ್ನ ಕೊಡ್ತಕ್ಕಂತ ಇದು ಒಂದು ಯೋಜನೆಯನ್ನ ಹಾಕೊಂಡಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದು ಇದು ಇರ್ತಕ್ಕಂಥ ಅಂಶ ತಮ್ಗೆಲ್ರಿಗೂ ಗೊತ್ತಿರ್ತದೆ ಅಂತ ನಿರುದ್ಯೋಗಿಗೆ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಮಾತಾಡೋರಿದ್ದಾರೆ. ಕೊತ್ತೂರು ಮಂಜಣ್ಣ ಬಹು ದಿನಗಳಾದ್ಮೇಲೆ ಬಂದಿದ್ದಾರೆ ಇಲ್ಲಿ. ನಾನು ಅಲ್ಲಿ ಕೊನೆಯಲ್ಲಿ ಒಂದೇ ಒಂದು ಮಾತು ಹೇಳ್ತೀನಿ. ಇವತ್ತು ಮುಳಬಾಗಲ್ನ ಒಂದು ಒಂದು ಅಭಿವೃದ್ಧಿ ಆಗ್ಲಿ, ಇನ್ನೊಂದಾಗ್ಲಿ, ಇಲ್ಲ ಒಂದು ಅಭ್ಯರ್ಥಿನ ಚುನಾವಣೆಗೆ ಸೆಲೆಕ್ಟ್ ಮಾಡ್ಬೇಕಾದ್ರೂ ಕೂಡ ದಿಲ್ಲಿಯಿಂದ ಇಟ್ಕೊಂಡು ಬೆಂಗಳೂರಿನವ್ರು ಕೂಡ ಕೊತ್ತೂರು ಮಂಜಣ್ಣ ಎಲ್ಲಿದ್ದಾರೆ ಕರ್ಸ್ರಪ್ಪ, ಅವ್ರು ಯಾರು ಅಭ್ಯರ್ಥಿ ಕೊಡ್ತಾರೋ, ಅವ್ರು ಯಾರನ್ನ ಹೇಳ್ತಾರೋ ಅವ್ರನ್ನೇ ಮಾಡೋಣ, ಗೆಲ್ಲಿಸುವಂತ ಜವಾಬ್ದಾರಿ ಅವ್ರ ಹೆಗಲಿಗೆ ಹಾಕೋಣ ಅಂತಕ್ಕಂಥದ್ದನ್ನ ಕೇಂದ್ರದಲ್ಲಿರ್ತಕ್ಕಂಥ ನಾಯಕರು ಮತ್ತು ರಾಜ್ಯದಲ್ಲಿರ್ತಕ್ಕಂಥ ನಾಯಕರು ಅವ್ರ ಮೇಲೆ ಭರವಸೆ ಇಟ್ಟಿದ್ದಾರೆ. ನಾವು ಎಡವಿದ್ದೇವೆ, ನಾವು ಎಡವಿದ್ದೇವೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ. ಆ ಎಡುವುದನ್ನ ನಾವು ಇವತ್ತು ಕೊತ್ತೂರು ಮಂಜಣ್ಣವರ ಕೈ ಬಲಪಡಿಸ್ಬೇಕು ಅಂತಂದ್ರೆ ಇವತ್ತು ನಮ್ಮ ಅಭ್ಯರ್ಥಿ ಆದಂತ ಗೌತಮ್ರವ್ರನ್ನ ಗೆಲ್ಸ್ಕೊಡ್ಬೇಕು ಅಂತ ನಾನು ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ನಾವು ಕೊತ್ತೂರು ಮಂಜಣ್ಣವ್ರ ಕೈ, ನಮ್ಮ ಬ್ಲಾಕ್ ಅಧ್ಯಕ್ಷರುಗಳ ಕೈ, ನಮ್ಮ ಆದಿನಾರಾಯಣ್ ಸೋತರು ಪಾಪ ಒಂದು ವರ್ಷದಿಂದ ನಮ್ಮ ಕೆಲಸ ಕಾರ್ಯಗಳನ್ನ ನೋಡ್ಕೊಂಡು ನಮ್ಮ ಕಷ್ಟ ಸುಖಗಳು ನಮ್ಮ ಜೊತೆಯಲ್ಲೇ ಬೆರೆತು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವ್ರ ಕೈ ಕೂಡ ಬಲವಾದ್ರೆ ನಾವು ಮುಂದಿನ ಚುನಾವಣೆಗಳಲ್ಲಿ ಎಲ್ಲರನ್ನೂ ಗೆಲ್ಲಿಸ್ಕೊಳ್ತಕ್ಕಂತ ವ್ಯವಸ್ಥೆ ಇದಾಗುತ್ತೆ. ಆಮೇಲೆ ಇನ್ನೊಂದು ಸಿಹಿ ಸುದ್ದಿ ಏನಂತಂದ್ರೆ, ಸಿಹಿ ಸುದ್ದಿ ಅಲ್ಲ ಇದು, ಭರವಸೆ ಸುದ್ದಿ. ಇವತ್ತು ನೀವು ಲೋಕಸಭಾ ಚುನಾವಣೆಯಲ್ಲಿ ಗೌತಮರನ್ನ ಗೆಲ್ಸ್ಕೊಟ್ರೆ ಮುಳಬಾಗಿಲು ಕ್ಷೇತ್ರಕ್ಕಾಗ್ಬೋದು, ಕೋಲಾರ ಕ್ಷೇತ್ರಕ್ಕಾಗ್ಬೋದು, ಈ ಜಿಲ್ಲೆಗೆ ಒಂದು ಒಳ್ಳೆ ಸಿಹಿ ಸುದ್ದಿ ತರುವಂತ ವ್ಯವಸ್ಥೆ ಆಗುತ್ತೆ ಅಂತಕ್ಕಂಥದ್ದು ಆ ರಾಮರ ಸನ್ನಿಧಿಯಲ್ಲಿ ಇವತ್ತು ನಾನು ಒಂದು ಭರವಸೆಯನ್ನು ಇಟ್ಕೊಂಡಿದ್ದೀನಿ. ಆ ಭರವಸೆ ಅಂತಕ್ಕಂಥದ್ದನ್ನ ಇವತ್ತು ಬಹಿರಂಗಪಡಿಸೋದಲ್ಲ, ತಾವೇ ಊಹೆ ಮಾಡ್ಕೊಳ್ಳಿ ಮುಂದಿನ ದಿನದಲ್ಲಿ ನಮ್ಮ ಜಿಲ್ಲೆಗೆ ಏನಾಗುತ್ತೆ ಅಂತ. ಅದು ಖಂಡಿತ ಆಗುತ್ತೆ. ಅದಕ್ಕೆಲ್ಲ ಕಾರಣ ನೀವು ಅಂತಕ್ಕಂಥದ್ದನ್ನ ಮರೀದೆ ಪ್ರತಿಯೊಬ್ಬರು ಕೂಡ ಸೀರಿಯಲ್ ನಂಬರ್ ಒನ್ ಕೈ ಗುರ್ತಿಗೆ ಮತ ಕೊಟ್ಟು ಕೆ ವಿ ಗೌತಮ್ರವನ್ನ ಗೆಲ್ಲಿಸಿ ಕರ್ನಾಟಕದಲ್ಲಿ ಪ್ರಪ್ರಥಮ ಪ್ರಪ್ರಥಮವಾಗಿ ಅತಿ ಹೆಚ್ಚಿನ ಮತಗಳಿಂದ ನಮ್ಮ ಗೌತಮರನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ, ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ. ಇದು ಕೀರ್ತಿ ಮಂಜಣ್ಣ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರಿಗೂ ಬರ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ರಾಮ್, ಜೈ ಕಾಂಗ್ರೆಸ್.